ಆ, ಇದು ಆ, ವಿಶೇಷವಾಗಿ ಪ್ರೆಸ್ ಕಾನ್ಫರೆನ್ಸ್ ನಾವು ಪ್ರಜ್ವಲ್ ರೇವಣ್ಣ ಆ, ಸಂಬಂಧಪಟ್ಟಂತಿರುವಂಥ ಪ್ರಕರಣಗಳ ಬಗ್ಗೆ ಆ, ಒಂದು ಆ, ಇರುವಂತಹ ಒಂದು ವಸ್ತುಸ್ಥಿತಿ ಆ, ಈಗಿರುವಂಥದ್ದು ಹಾಗೂ ಆ, ಏನು ಯಾವ ರೀತಿಯಾದಂಥ ಆ, ಬದಲಾವಣೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ ಇದರಲ್ಲಿ ಅನ್ನುವಂಥದ್ರ ಬಗ್ಗೆ ಮಾತಾಡಲಿಕ್ಕೆ ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾಯಿದ್ದೀವಿ. ಈಗಾಗಲೇ ಸಾಕಷ್ಟು ಕಂಪ್ಲೇಂಟ್ಗಳಾಗಿವೆ. ಆ, ಸಾಕಷ್ಟು ಜನರ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಇನ್ವೆಸ್ಟಿಗೇಟಿಂಗ್ ಆಫೀಸರ್ಸ್ ಕಲೆ ಹಾಕಿದ್ದಾರೆ ಮತ್ತು ಸಾಕಷ್ಟು ಜನ ಭೇಟಿ ಆಗ್ತಾ ಇದ್ದಾರೆ. ಆದರೆ ದಿಸ್ ನಾವು ಇದರಲ್ಲಿ ತುಂಬಾ ಶ್ರದ್ಧೆಯಿಂದ ಸಪೋರ್ಟ್ ಮಾಡ್ತಿರೋದ್ರಿಂದ ಈ ಒಂದು ವಿ- ವಿ- ಸಂತ್ರಸ್ತರಿಗೆ ಒಂದು ರೀತಿಯ ಅವರ ಗೋಪ್ಯತೆಯನ್ನು ಕಾಪಾಡುವಂಥದ್ದು ಮತ್ತು ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗದಿರುವಂಥದ್ದಕ್ಕೆ ಸಂಬಂಧಪಟ್ಟಂತೆ ನಾವು ಸಹಾಯವನ್ನು ಮಾಡ್ತಾಯಿದ್ದೀವಿ. ಹೀಗಾಗಿ ಎಸ್ ಐ ಟಿ ಕೂಡ ಒಂದು ರೀತಿ ಆ, ಸಂತೋಷ ಇದೆ. ನಾವು ಇನ್ಫ್ಯಾಕ್ಟ್ ಅವ್ರು ಕೊಡುವ ಕಂಪ್ಲೇಂಟನ್ನು ನಾವೆಲ್ಲ ನೋಡಿ, ಅದು ಅವರು ನೀವು ವಸ್ ನಡೆದಂಥದ್ದನ್ನು ವಸ್ತುವನ್ನು ವಸ್ತುಸ್ಥಿತಿಯನ್ನು ಸ್ಪಷ್ಟವಾಗಿ ಬರೆದು ಕೊಡುವಂಥದ್ರ ಬಗ್ಗೆ ನಾವು ಹೇಳ್ತೀವಿ. ಅದೇ ರೀತಿಯಾದಂಥ ಕಂಪ್ಲೇಂಟನ್ನು ಕೊಡಲಾಗಿದೆ ಈಗ. ಆ, ನಂತರ ಅದ ಇದಂತಂದರೆ ಸಾಕಷ್ಟು ಜನ ಆ, ಸಂತ್ರಸ್ತರಿದ್ದಾರೆ, ತುಂಬ ಭಯದಿಂದ ಇದ್ದಾರೆ ಅಂಥದ್ದು ಕಂಡು ಬರ್ತಾ ಇದೆ. ಅಂಥ ಭಯದ ವಾತಾವರಣ ಇನ್ನೂ ಹೋಗಿಲ್ಲ ಹಾ ಹೊಳೆನರಸೀಪುರ ಮತ್ತು ಹಾಸನದಲ್ಲಿ ಅನ್ನುವಂಥದ್ದು ಇದು ಸಾಕಷ್ಟು ಕಂಡು ಬಂದಿದೆ. ಸೊ ಹಾಗಾಗಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಯನ್ನು ಜನರಿಗೆ ತಲುಪುವಂತೆ ಮಾಡಬೇಕಾಗಿತ್ತು, ಸಂತ್ರಸ್ತರಿಗೆ ತಲುಪುವಂತೆ ಮಾಡಬೇಕಾದ ಕಾರಣವಾಗಿ ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ನಾವು ಮಾಡ್ತಾಯಿದ್ದೀವಿ. ಮೊಟ್ಟ ಮೊದಲನೇದಾಗಿ ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ನಾವು ತಿಳಿಸೋದೇನು ಅಂತಂದರೆ, ಯಾವುದೇ ಆ, ಇಂಥ ಒಂದು ಪ್ರಕರಣದಲ್ಲಿ ಕಾನೂನಲ್ಲಿ ಸಾಕಷ್ಟು ಅವಕಾಶಗಳಿವೆ. ಮ್, ಆ, ಸಂತ್ರಸ್ತೆಯರ ಗೋಪ್ಯತೆಯ ಬಗ್ಗೆ ಅತ್ಯಂತ ಸ್ಪಷ್ಟವಾದಂಥ ಕಾನೂನಿದೆ. ಅಂದರೆ ಅವ್ರನ್ನ ಯಾರಿಗೂ ಕೂಡ, ನಮ್ಮಲ್ಲೊಂದು ಕಲ್ಪನೆ ಇದೆ, ಒಂದು ಪೊಲೀಸ್ ಕಂಪ್ಲೇಂಟನ್ನು ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, ಸ್ಟೇಷನಲ್ಲಿ ನಿಂತ್ಕೊಳ್ಬೇಕು. ನಮ್ಮ ಪೊಲೀಸರು ನಮಗೆಲ್ಲರಿಗೂ ಅನು- ಅನುಭವ ಇದ್ದೇ ಇದೆ. ಎರಡು ದಿವಸ ಮೂರು ದಿವಸ ಕೂತು ಕಾದ ಮೇಲೇ ಕಂಪ್ಲೇಂಟ್ ರಿಜಿಸ್ಟರ್ ಆಗುವಂಥದ್ದು ನಮ್ಮಲ್ಲಿ ಆ, ಸಾಮಾನ್ಯವಾಗಿರುವಂಥದ್ದು. ಸೊ ಹಾಗಾಗಿ ಈ ಪ್ರಕರಣಗಳಲ್ಲಿ ತುಂಬಾ ಭಯವಾದಂಥ ವಾತಾವರಣ ಇರೋದ್ರಿಂದ ಸೊ ಆ ರೀತಿಯಾಗಿ ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ ಅನ್ನೋಂಥದ್ರ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಇದಕ್ಕೊಂದು ವಿಶೇಷ ಅನುಮಾನಗಳಿವೆ, ಏನೇನು ರೀತಿಯಾದಂಥ ಭಯಗಳಿದೆ, ಅದೆಲ್ಲವನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ, ಅವರನ್ನು ತಿಳಿಸ್ಲಿಕ್ಕೆ, ಪ್ರೊಸೀಡಿಂಗ್ಸ್ ಬಗ್ಗೆ ಮಾಡಲಿಕ್ಕೆ ಇರುವಂಥ ಒಂದು ಮಹಿಳಾ ವಕೀಲರ ಒಂದು ಟೀಮ್ ಇತ್ತು ಅಂತಂದರೆ ಅವ್ರಿಗೊಂದಿಷ್ಟು ಧೈರ್ಯ ಆಗ್ತದೆ. ಸೊ ಹಾಗಾಗಿ ಆ ಕಾರಣಕ್ಕಾಗಿ ನಾನು ನಾವು ರಿಕ್ವೆಸ್ಟ್ ಮಾಡಿಕೊಂಡಾಗ ಮಹಿಳಾ ವಕೀಲರು ನಾವೆಲ್ಲ ಇದಕ್ಕೆ ನಾವು ನಿಲ್ತೀವಿ ಅನ್ನುವಂಥದ್ದು. ಇದಕ್ಕೂ ಮುಂಚೆ ನಡೆದಂತಹ ಆ, ಮ್, ಹಾಸನ್ ಚಲೋ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗಿದ್ದರು. ಅವತ್ತು ಇವತ್ತು ಬರಲಿಕ್ಕೆ ಆಗಿಲ್ಲ ಅವರು ಇವತ್ತು. ಸೊ ಅವರೆಲ್ಲರೂ ಕೂಡ ಇವತ್ತು ನಮಗೆ ಇದ್ರ ಸಂ- ಸಂಬಂಧಪಟ್ಟಂತೆ ಒಂದು ಪ್ರಯತ್ನ ಮಾಡ್ತಿದ್ದೀವಿ. ಇದರಲ್ಲಿ ಸಾಕಷ್ಟು ಇಶ್ಯೂಗಳು ಬರ್ತಾ ಇದೆ. ಅದನ್ನ ಮೈತ್ರೇಯಿ ಮತ್ತು ಕೆಲವರು ಹೇಳ್ತಾರೆ. ಆ, ಒಂದು ಲಿಸ್ಟ್ ಪ್ರಶ್ನೆಗಳನ್ನು ಮಾಡ್ಕೊಂಡಿದ್ದೀವಿ, ಹೇಗೆ ಯಾವ ಇಶ್ಯೂ ಅಂತೇಳಿ. ಮೊಟ್ಟ ಮೊದಲನೇದಾಗಿ ಹೇಳುವಂಥದ್ದು ನಾನು ಅದು ಅವರು ಅದನ್ನ ಹೇಳ್ತಾರೆ. ಮೊಟ್ಟ ಮೊದಲು ಹೇಳ್ತಿರೋದು, ನಾವು ಸಂತ್ರಸ್ತೆಯರ ಸಪೋರ್ಟ್ಗಾಗಿ, ಅವರ ಕುಟುಂಬದ ಸಪೋರ್ಟ್ಗಾಗಿ, ಅವರಿಗೆ ಕಾನೂನಾತ್ಮಕವಾದಂಥ ನೆರವಿಗಾಗಿ, ಅವರಿಗೆ ಎಲ್ಲ ರೀತಿಯ ಒಂದು ಸಹಾಯ ಮಾಡುವುದಕ್ಕಾಗಿ ನಾವೊಂದು ಟೀಮನ್ನು ತಯಾರು ಮಾಡಿದ್ದೀವಿ. ನಾವು ಯಾವತ್ತೂ ಆ, ಸಂತ್ರಸ್ತರಿಗೆ ನಾವು ಆ, ಸ- ಅವರ ಒಂದು ಫೋನ್ ಕಾಲ್ ನಂಬರ್ಗಳನ್ನು ಶೇರ್ ಮಾಡಲಾಗ್ತದೆ. ಒಂದು ಫೋನ್ ಕಾಲ್ ನಾವು ಮಾಡಿದ್ರೆ ನಾವು ಅವರಿಗೆ ನಾವು ವಿಷಯವನ್ನು ತಿಳಿಸುವಂಥದ್ದಾಗಲಿ, ಸಹಾಯ ಮಾಡುವಂಥದ್ದಾಗಲಿ ಮಾಡ್ತೀವಿ. ನಾವೆಲ್ಲರೂ ಕೂಡ ಅದರಲ್ಲಿ ಭಾಗವಾಗಿದ್ದೀವಿ. ಯಾರಿಗೆ ಒಬ್ರಿಗೆ ಫೋನ್ ಮಾಡಿದ್ರು ಅದು ಇಡೀ ಟೀಮಿಗೆ ಮಾಡಿದಂತೆ ಅಂಥ ಒಂದು ರೀತಿಯ ಹೆಲ್ಪ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ. ಸೊ I think ಇವತ್ತು ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ಅವರಿಗೆ ತಿಳಿ ಹೇಳುವಂಥದ್ದು, ಇನ್ಫ್ಯಾಕ್ಟ್ ನಿಮ್ಮ ಮೂಲಕ ಮಾತ್ರ ನಾವು ತಿಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಮಾಧ್ಯಮದ ಮೂಲಕ ನಾವು ಹೇಳಿದಾಗ ಮಾತ್ರ ಸಂತ್ರಸ್ತರಿಗೆ ಎಲ್ಲರಿಗೂ ನಮಗೆ ತಿಳಿಲಿಕ್ಕೆ ಸಾಧ್ಯ ಆಗುತ್ತೆ, ಯಾವ ರೀತಿಯಾದಂಥ ನೆರವು ನಾವು ಕೊಡಲಿಕ್ಕೆ ಸಾಧ್ಯ, ಯಾವ ರೀತಿ ನೆರವು ಸಿಗ್ತಾ ಇದೆ ಅಲ್ಲಿ ಅನ್ನುವಂಥದ್ದು ಎಲ್ಲದೂ ಆ, ಅವಕಾಶ ಇರ್ತದೆ. ಅಂಥ ಒಂದು ಆ, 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 ಮಾಹಿತಿ ಜನಕ್ಕೆ ತಲುಪಬೇಕು ಅಂತ ಇವತ್ತು ನಾವು ಈ ಪ್ರೆಸ್ ಕಾನ್ಫರೆನ್ಸ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಮೈತ್ರಿಯವರನ್ನ ಒಂದಲ್ಲ ಇದೇನಾಗ್ತಿದೆ ಅಂತಂದರೆ, ತುಂಬ ಮುಖ್ಯವಾಗಿರುವಂಥದ್ದು ಈ ಪ್ರಕರಣದಲ್ಲಿ ಆ, ನಾವು will talk all, ಏನು ಬರೀ ಇದು ಅಂತಲ್ಲ, ಈ ಕುಟುಂಬದ ಒಂದಲ್ಲ, ಎಲ್ಲ ಪ್ರಕರಣಗಳು ಇವೆ. ಸೊ ಹಾಗಾಗಿ ಎಲ್ಲ ಪ್ರಕರಣದ ಬಗ್ಗೆನೂ ಮಾತಾಡಬೇಕಾಗಿ ಬರ್ತದೆ. ನಾವು ಒಂದನ್ನೇ ಮಾತ್ರನೇ ಐಡೆಂಟಿಫೈ ಮಾಡಲಿಕ್ಕಾಗೋದಿಲ್ಲ, ಅದನ್ನ ಎಲ್ಲರ ಬಗ್ಗೆನೂ ಮಾತಾಡಬೇಕಾದ ಅವಶ್ಯಕತೆ ಇರ್ತದೆ. ಇಲ್ಲಿ ಸಮಸ್ಯೆ ಇರುವಂಥದ್ದು ತುಂಬ ಪ್ರಮುಖವಾಗಿ ಈ ಪ್ರಕರಣಗಳಲ್ಲಿ, ಎಲ್ಲ ಪ್ರಕರಣಗಳಲ್ಲಿರುವಂಥದ್ದು, ಇಲ್ಲಿರುವಂತಹ ಈ ಕುಟುಂಬದ ಅತ್ಯಂತ ಪವರ್ಫುಲ್ ನೇಚರ್. ಅಲ್ಲಿ ನೀವು ಆ, ಹಾಸನದವ್ರನ್ನ ವಿಶೇಷವಾಗಿ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಇಷ್ಟು ಪ್ರಕರಣಗಳು ಎಷ್ಟು ವರ್ಷಗಳಿಂದ ನಡೀತಾ ಇದೆ ಅಂತಂದರೆ ಅದು ಯಾವ ರೀತಿಯ ಒಂದು ದೌರ್ಜನ್ಯ ಇಲ್ಲಿ ಆಗ್ತಿದೆ, ಯಾವ ರೀತಿಯಾದಂಥ ಒಂದು ಪಾಳೆಗಾರಿಕೆ ಇಲ್ಲಿ ನಡೀತಾ ಇದೆ ಅನ್ನೋಂಥದ್ದು ಸ್ಪಷ್ಟವಾಗಿ ಕಂಡು ಬರುವಂಥ ವಿಷಯ ಮೊದಲನೇದಾಗಿ. ಎರಡನೇದಾಗಿ ಅದು ಬ- ಸಂತ್ರಸ್ತರಿಗೆ ಇಷ್ಟು ವರ್ಷ ಅದು ಯಾವುದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಕೊಡಲಿಕ್ಕೆ ಆಗಲಾರದಂಥ ಒಂದು ಸ್ಥಿತಿ, ಯಾರಿಗೂ ಹೇಳಿಕೊಳ್ಳಲಾರದಂಥ ಒಂದು ಸ್ಥಿತಿ. ಅದನ್ನು ಈ ರೀತಿ ಆ, ಹರಿಬಿಟ್ಟಿದ್ರಿಂದ, ಮಾಧ್ಯಮ ಇದರಲ್ಲಿ ಸಮೂಹ ಮಾಧ್ಯಮದ ಮೂಲಕ ಹರಿಬಿಟ್ಟಿದ್ದರಿಂದ ಅವರೆಲ್ಲರ ಕುಟುಂಬಗಳಿಗೆ, ಅವರ ಒಂದು ಮನಸ್ಸುಗಳಿಗೆ ತುಂಬಾ ನೋವು ಉಂಟಾಗಿದೆ. ಅದು ಎಲ್ಲ ಪ್ರಕರಣಗಳು ಸೇರಿಕೊಂಡು, ನಾನು ಬರೀ ಆ, ಒಂದು ಅಂತ ಹೇಳ್ತಾ ಇಲ್ಲ, ಎಲ್ಲ ಪ್ರಕರಣ ಸೇರಿಕೊಂಡು. ಸೊ ಈ ರೀತಿಯಲ್ಲಿರಬೇಕಾದಾಗ ಎಲ್ಲೋ ಒಂದು ಕಡೆಗೆ ಭಯದ ವಾತಾವರಣ ಯಾವಾಗಲೂ ಇದೆ. ಇನ್ಫ್ಯಾಕ್ಟ್ ನಮಗೆ ತಿಳಿದಂತೆ, ಸಮ್ ಸಿಕ್ಕ ಮಾಹಿತಿಗಳಂತೆ ಇನ್ನೂ ಸಾಕಷ್ಟು ಸಂತ್ರಸ್ತರ ಮನೆಗಳ ಮುಂದೆ ಸಿ ಸಿ ಟಿ ವಿಗಳನ್ನು ಅಳವಡಿಸಲಾಗಿದೆ ಮತ್ತು ಅವ್ರ ಮನೆಗಳಿಗೆ ಹೋಗಿ ಬರುವ ಆ ಬಂದು ಹೋಗುವ ಜನರ ಒಂದು ಪಟ್ಟಿ ಮಾಡಿ ಮಾಡಲಾಗ್ತಾ ಇದೆ ಅಂಥೇಳಿ ಸುದ್ದಿ ಬಂದಿದೆ. I think the degree of violence the degree of violence ಅದು ಇವತ್ತಿಗೂ ಕೂಡ ಆ ರೀತಿ ಉಳ್ಕೊಂಡಿದೆ.
ಎಲ್ಲಿ ಎಲ್ಲಿ ಮಾಡಿದ್ರು?
ಅಂತ ಹೊಳೆ ನರಸೀಪುರದಲ್ಲಿ ಮಾಡಿದೆ, ಹಾಸನದಲ್ಲೂ ಆಗಿದೆ ಅಂಥೇಳಿ ನಮಗೆ ಮಾಹಿತಿ ಬಂದಿದೆ ನಡೆದಿರುವಂಥದ್ದು.
ನಿಮ್ಮ ಹಾಸನದಲ್ಲಿ
ಇದು ಸ್ಪಷ್ಟವಾಗಿ ಎಲ್ಲೂ ನಾವು ವಿವರ ಹೇಳೋಕ್ಕಾಗೋದಿಲ್ಲ, ಬಟ್ ಇರುವಂಥ
ಸಂತ್ರಸ್ತರ ಮನೆಗೆ ಸಿ ಸಿ ಕ್ಯಾಮ್ರಾ ಹಾಕಿದೆ ಸರ್, ಸಂತ್ರಸ್ತರ ಮನೆಗೆ.
ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಏನೆಲ್ಲ ಇಲ್ಲ, ಆ ಬಗ್ಗೆ ನಾವು ಮಾತಾಡ್ತಾ ಇಲ್ಲ.
ಪ್ರಜ್ವಲ್ ರೇವಣ್ಣ.
ಪ್ರಜ್ವಲ್ ರೇವಣ್ಣನ ಕೇಸಿನ ವ್ಯಾಪ್ತಿಯೊಳಗಡೆ ಮಾತ್ರ ಮಾತಾಡ್ತಾ ಇದ್ದೀವಿ. ಏನಂತ ಅಂದರೆ ಇಲ್ಲಿ ನಾವು ನ್ಯಾಯ ಸಿಗೋ ಹಾಗೆ ಹೋರಾಟ ಮಾಡ್ತೀವಿ ಅಂತ ಎಲ್ಲ ಹೇಳಬೇಕಾದ್ರೆ justice is not meant individual justice ಅಂತ ಅಲ್ಲ. ಯಾಕಂದರೆ ರೇಪ್ ಆಗಿರೋದನ್ನು ಅವ್ರಿಗೆ ರೇಪ್ ರೇಪಿಸ್ಟ್ ರೇ ಏನೋ ರೇಪಿಸ್ಟಿಂದ ಅನ್ಯಾಯಕ್ಕೊಳಪಟ್ಟಿರುವಂತಹ ಆ ವಿಕ್ಟಿಮ್ಗಳಿಗೆ ನಾವು ನ್ಯಾಯ ಒದಗಿಸೋದು ಅಂದರೆ ರೇಪ್ನ ಅಂಡು ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಇದೊಂದು ಸಾಮಾಜಿಕ ನ್ಯಾಯ. ಒಂದು ಇಡೀ ಸಮಾಜದಲ್ಲಿ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ ನಾವು ತೆಕ್ಕೊಂಡಾಗ ಎಂತಹ ವ್ಯಕ್ತಿನೇ ಆಗಿದ್ರು, ಅಥವಾ ಪ್ರೈಮ್ ಮಿನಿಸ್ಟರ್ ಪ್ರೆಸಿಡೆಂಟ್ ಆಗಿರಲಿ ಅಥವಾ ಯಾರೇ ಆಗಿರಲಿ, ಸೊ ಎಲ್ಲರೂ ಕೂಡ ಕಾನೂನಿನ ಮುಂದೆ ಸಮಾನರು ಅಂತ ತಿಳ್ಕೊಂಡಿರೋದ್ರಿಂದ ಆ ನಿಟ್ಟಿನಲ್ಲಿ ಹೋರಾಟ ಮಾಡ್ತಾ ಇರೋಂಥದ್ದು. ಹಾಗಾಗಿ ಯಾರೆಲ್ಲ ವಿಕ್ಟಿಮ್ಸ್ ಇದ್ದಾರೆ ಈ ಕೇಸ್ನಲ್ಲಿ, ವಿಕ್ಟಿಮ್ ಅಂತ ಅಂದರೆ ನೇರವಾಗಿ ತೊಂದರೆಗೊಳಪಟ್ಟಿರುವಂತಹ, ಲೈಂಗಿಕ ಅತ್ಯಾಚಾರ ಮತ್ತು ದೌರ್ಜನ್ಯಕ್ಕೊಳಪಟ್ಟಿರುವಂತಹ ವ್ಯಕ್ತಿ ಮಹಿಳೆ ಏನಿದ್ದಾರೆ ಆಕೆ ಮತ್ತು ಆಕೆಯ ಕುಟುಂಬದವರೆಲ್ಲರನ್ನೂ ನಾವು ಒಂದು ರೀತಿಯಲ್ಲಿ ವಿಕ್ಟಿಮ್ಸ್ ಅಂತಲೇ ಕರಿಬೇಕಾಗತ್ತೆ. ಅಕಸ್ಮಾತ್ ಆ ಕುಟುಂಬದವರು ಆಕೆನ ಈ ನಿಟ್ಟಿನಲ್ಲಿ ತಳ್ಳಿದರೆ ಅದು ಬೇರೆ ವಿಷಯ ಆಗತ್ತೆ. ಆಕೆಗೆ ಅದು ತುಂಬ ಹಿಂಸೆ ಕೊಡ್ತಾ ಇದ್ದರೆ, ಆಕೆ ಕನ್ಸೆನ್ಸಸ್ಸಿಂದ ಈ ಸೆಕ್ಷುಯಲ್ ಆ್ಯಕ್ಟಿವಿಟಿನಲ್ಲಿ ತೊಡಗಿಸ್ಕೊಂಡಿಲ್ಲ ಅಂದರೆ ಖಂಡಿತ ಆ ಕುಟುಂಬದವರ ವಿರುದ್ಧ ಕೂಡ ಅಥವಾ ಯಾರೇ ಪಾರ್ಟಿಯ ವರ್ಕರ್ಸ್ ವಿರುದ್ಧ ಕೂಡ ಅಥವಾ ಸಾಮಾಜಿಕವಾಗಿ ಬೇರೆ ಯಾರದೇ ಒಂದು ಒತ್ತಡಕ್ಕೊಳಪಟ್ಟು ಇಂತಹ ದೌರ್ಜನ್ಯದ ಕೆಳಗಡೆ ಸಿಕ್ಕಾಕೊಂಡಿದ್ರೆ ಅವರೆಲ್ಲರ ಬಗ್ಗೆನೂ ಕೂಡ ಕಂಪ್ಲೇಂಟ್ ಕೊಡಬಹುದು. ಇದು ಕಂಪ್ಲೀಟಾಗಿ ಕಾನ್ಫಿಡೆನ್ಷಿಯಲ್ ಆಗಿರುತ್ತೆ, ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ನಡೆಯುತ್ತೆ. ಯಾರಿಗೂ ಕೂಡ ವಿಷಯ ಯಾರ ಬಗ್ಗೆ ಏನು ಕಂಪ್ಲೇಂಟ್ ಆಗಿದೆ ಏನೂ ಗೊತ್ತಾಗೋದಿಲ್ಲ. ಅವರು ನಾವು ಕೊಡುವಂತಹ ಟೆಲಿಫೋನ್ ನಂಬರ್ಗಳಿಗೆ ಯಾವುದಕ್ಕೆ ಬೇಕಾದರೂ ಈಗಾಗಲೇ ಒಂದು ಸಹಾಯವಾಣಿ ನಂಬರ್ ಚಾಲ್ತಿನಲ್ಲಿದೆ.
ಏನು ಮೇಡಮ್ ಅದು? ಏನು ನಂಬರ್ ಅದು?
ಟೆಲಿಫೋನ್ ನಂಬರ್ ಸಹಾಯವಾಣಿದು ಎಸ್ I T
ಅಲ್ಲ, ಹಾಂ,
ಟೆಲಿಫೋನ್ ನಂಬರ್ಗಳು ಟೆಲಿಫೋನ್ ನಂಬರ್ಗಳು ಈಗಾಗಲೇ ಯಾವಾಗ ಹಾಸನ್ ಚಲೋ
ಅಲ್ಲ, ಅದನ್ನು ಕೊಟ್ಟಿದ್ದೀರಾ? ಅದು ಕೊಡ್ತೀರಾ?
No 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 ಸಹಾಯವಾಣಿದಲ್ಲಿ ಅವ್ರು ಕೇಳ್ತಾ ಇರೋದು ನಾವು Akhila, now what your number you
ಟೈಮಿಂದನೂ ಇದು ಎಸ್ I T ಶುರು ಆದಾಗಿಂದನೂ
ಈಗ ಕೊಡಿ ಈಗ.
they are asking that.
ಇವಾಗ ನಾವು ನಮ್ಗಳ ನಂಬರ್ಗಳು ಕೊಡ್ತೀವಿ, ನಮ್ಮ ಇಂಡಿವಿಜುವಲ್ ನಂಬರ್ಗಳನ್ನ ಕೊಡ್ತೀವಿ ನಾವು. ಸೊ ಆ ನಂಬರಲ್ಲಿ ನೀವು ಯಾವ ಸಂತ್ರಸ್ತರು ಯಾವುದೇ ನಂಬರಿಗೆ ಫೋನ್ ಮಾಡಿದ್ರೂ ಕೂಡ ಖಂಡಿತ ಆ ಕೇಸನ್ನು ತಗೊಳ್ತೀವಿ.
ಬರೀ ಲೀಗಲ್ ಅಸಿಸ್ಟೆನ್ಸ್ ಅಷ್ಟೇ ಅಲ್ಲ, ಯಾವುದೇ ರೀತಿಯ ಕೌನ್ಸಿಲಿಂಗ್ ಅಗತ್ಯ ಇದ್ದರೆ ಆಕೆಗೆ ಅಥವಾ ಆಕೆಯ ಕುಟುಂಬಸ್ಥರಿಗೆ ಆ್ಯಂಗ್ಸೈಟಿ ಇಶ್ಯೂ ಇರ್ಬೋದು, ಟೆನ್ಷನ್ ಇರ್ಬೋದು, ಡಿಪ್ರೆಷನ್ ಇಶ್ಯೂ ಇರ್ಬೋದು, ಅದೆಲ್ಲ ವಿಷಯಗಳನ್ನು ಕೂಡ ಅಡ್ರೆಸ್ ಮಾಡುವಂತಹ ಒಂದು ನಾವು ಸಂಪರ್ಕ ಜಾಲ ಮಾಡ್ಕೊಂಡಿದ್ದೀವಿ, ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ. ಆ ಎಲ್ಲ ನಿಟ್ಟಿನಲ್ಲೂ ನಾವು ಅವರಿಗೆ ಅಸಿಸ್ಟೆನ್ಸ್ ಕೊಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಮತ್ತು ಎಲ್ಲ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸಲ್ಲಿ ನಡೆಯುತ್ತೆ ನಾ ಹೇಳ್ದಂಗೆ. ಇದು ಇದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಮತ್ತು ಮಾಧ್ಯಮದವರು ಮುಖ್ಯವಾಗಿ ಈ ವಿಷಯನ ಎಲ್ಲರಿಗೂ ಮುಟ್ಟುವ ಮುಟ್ಟೋ ರೀತಿಯಲ್ಲಿ ಸೂಕ್ಷ್ಮವಾಗಿ, ಬಹಳ ಸೂಕ್ಷ್ಮ ಪ್ರಜ್ಞರಾಗಿರ್ಬೇಕಾಗತ್ತೆ ನಾವು ಇಂಥ ವಿಷಯಗಳನ್ನು ಮಾತಾಡಬೇಕಾದ್ರೆ.
ಎಲ್ಲ ಈಗ ನಮ್ಮದು ವೆಂಕಟರಂಜನ
Will give pamphlet ಕೊಡೋಣ ಅಂತ ಪ್ಯಾಂಪ್ಲೆಟ್ ಮಾಡೋಣ, ಮಾಡ್ತಾರೆ ಇಲ್ಲಿ.
ಸೊ ಆ ನಿಟ್ಟಿನಲ್ಲಿ ವಿಷಯನ ವಿಚಾರನ ಎಲ್ರಿಗೂ ತಲುಪಿಸಿದ್ರೆ ನಿಮ್ಮದು ಕೂಡ ಒಂದು ನೀವು ಕೂಡ ಕೈ ಜೋಡಿಸ್ದಂಗೆ ಆಗತ್ತೆ ಈ ಒಂದು ಕೆಲಸದಲ್ಲಿ.
ಸೋಮವಾರ ತಲುಪಿಸ್ಬೇಕು ಅಂತ ಹೇಳಿದ್ರು.
ಹ್ಞೂ ಹೇಳಿ ಸರ್.
ಸೊ ವಿನಯ್.
ಈಗ.
ನಾವು ಇವತ್ತು ಇಲ್ಲಿ ಈ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇರೋ ಮುಖ್ಯ ಉದ್ದೇಶ ಏನಿದೆ ಅಂತ ವೆಂಕಟೇಶ್ ಅವ್ರು ಹೇಳಿದ್ದಾರೆ. ಮುಖ್ಯವಾಗಿ ನಾವು ಇಲ್ಲಿ ಈ ಸಂತ್ರಸ್ತರ ಮೇಲೆ ಆಗಿರೋ ಒಂದು ಅಪರಾಧ ಏನಿದೆಯೋ ಅದನ್ನ ಅವ್ರ ಮೇಲೆ ಆಗಿರೋದು ಮಾತ್ರ ಅಲ್ಲ, ಇಡೀ ಸಮಾಜ ಮೇಲೆ ಆಗಿರೋ ಒಂದು ಅಪರಾಧ ಅಂತ ನಾವು ಪರಿಗಣಿಸ್ಬೇಕಾಗತ್ತೆ. ಅದನ್ನ ಅದ್ರ ಅದರಲ್ಲಿ ಎಲ್ರಿಗೂ ಒಂದು ನ್ಯಾಯ ಸಿಕ್ಕತ್ತಂಗೆ ಥರ ಮಾಡೋದು ಜವಾಬ್ದಾರಿ ಇರೋದು ನಮ್ಮೆಲ್ರದ್ದು. ಸೊ ಅದರಲ್ಲಿ ನಮ್ಮ ಒಂದು ಆ ಜವಾಬ್ದಾರಿಯ ಪಾತ್ರವಾಗಿ ಇದನ್ನ ನಾವು ಮಾಡ್ತಾಯಿದ್ದೀವಿ ಅಂತ ನಾವು ಆ ಥರ ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಮುಖ್ಯವಾಗಿ ಯಾರು ಸಂತ್ರಸ್ತರಿದ್ದಾರೋ, ಒಂದಿಷ್ಟು ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇನ್ನೂ ಕೊಟ್ಟಿಲ್ಲ, ಎಲ್ರಿಗೂ ನಾವು ಏನು ಹೇಳೋಕ್ಕೆ ಇಷ್ಟಪಡ್ತೀವಿ ಅಂದರೆ, ಯಾವುದೇ ಥರದ ಒಂದು ಲೀಗಲ್ ಸಪೋರ್ಟ್ ಅವಶ್ಯಕತೆ ಇದೆ ಅಂದರೆ ನಮ್ಮ ಇಡೀ ಟೀಮ್ ಇದೆ. ಕಾನೂನಲ್ಲಿ ನಾವು ನೋಡಬೇಕಾಗಿದ್ರೆ ಸುಪ್ರೀಂ ಕೋರ್ಟ್ದು ಒಂದು ಸ್ಪಷ್ಟವಾಗಿರೋ ಒಂದು ಆದೇಶ ಏನಿದೆ ಅಂದರೆ, ಯಾರು ಸಂತ್ರಸ್ತರಿದ್ದಾರೋ ಅವ್ರಿಗೆ ಒಂದು ಕಡೆ ಸರ್ಕಾರ ಕಡೆಯಿಂದ ಯಾರು ವಕೀಲರಿದ್ದಾರೋ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಯಾರಿದ್ದಾರೋ ಅವ್ರು ಇದ್ದಾರೆ. ಆದರೆ ಅವ್ರ ಜೊತೆ ಅವರು ಒಂದು ಲಾಯರ್ ಇರೋಕ್ಕೆ, ಅವ್ರು ಅವ್ರದ್ದೇ ಒಬ್ಬರು ಒಂದು ಇಂಡಿವಿಜುವಲ್ ಆಗಿ ಒಬ್ಬರು ಲಾಯರ್ ಇರೋಕ್ಕೆ ಅವ್ರದ್ದು ಅವ್ರ ಹಕ್ಕಿದೆ. ಅದು ಸುಪ್ರೀಂ ಕೋರ್ಟ್ ತುಂಬ ಸ್ಪಷ್ಟವಾಗಿ ಹೇಳುತ್ತೆ. ಎಸ್ಪೆಷಲಿ ಈ ಥರ ಕೇಸ್ಗಳಲ್ಲಿ ಪ್ರತಿಯೊಬ್ಬರಿಗೂ ಅವರ ಇಂಡಿವಿಜುವಲ್ ಲಾಯರ್ ಇರೋಕ್ಕೆ ಅವ್ರ ಹಕ್ಕಿದೆ. ಆ ಲಾಯರ್ ಫ ಕಂಪ್ಲೇಂಟಿಂದ ತೊಗೊಂಡು ಎವಿಡೆನ್ಸ್ ಸ್ಟೇಜ್ ತನಕ, ಎಂಡ್ ತನಕ ಇರೋಕ್ಕೆ ಅವ್ರ ಜೊತೆ ಅವ್ರಿಗೆ ಯಾವ್ಯಾವ ಥರದ ಒಂದು ಲೀಗಲ್ ಅಡ್ವೈಸ್ ಬೇಕಾಗಿದೆಯೋ ಅವ್ರಿಗೆ ಆ ಲೀಗಲ್ ಅಡ್ವೈಸ್ ಕೊಡೋದು ಅವ್ರಿಗೆ ಒಂದು ಅವರ ಒಂದು ಹಕ್ಕು. ಮತ್ತು ಆ ಥರ ಅವ್ರಿಗೆ ಲಾಯರ್ ಬೇಕು ಅಂತ ಇದ್ದರೆ ಸರ್ಕಾರನೂ ಮಾಡಿಕೊಡೋದು ಒಂದು ಜವಾಬ್ದಾರಿ ಅಂತಲೂ ಹೇಳುತ್ತೆ. ಎರಡನೇದು, ಸುಮಾರು ಜನರ ಮನಸ್ಸಲ್ಲಿ ಏನಿದೆ ಅಂದರೆ ಇದೆಲ್ಲ ಹೊರಗಡೆ ಬರುತ್ತೆ, ನಾವೇನಾದರೂ ಬಂದು ಕಂಪ್ಲೇಂಟ್ ಕೊಟ್ಟರೆ ನಮ್ಮ ಹೆಸರು ಹೊರಗಡೆ ಬರುತ್ತೆ, ಈ ವಿಷಯ ಜನರಿಗೆ ಗೊತ್ತಾಗುತ್ತೆ. ಮತ್ತು ಈ ವಿಷಯ ಹೊರಗಡೆ ಬರೋದಕ್ಕೆ ತುಂಬ ತುಂಬ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಇದರಲ್ಲಿ ವೆಂಕಟೇಶ್ ಅವರು ಆಲ್ರೆಡಿ ಹೇಳಿದ್ದಾರೆ, ನಾನು ಇನ್ನೊಂದು ಸತಿ ನಾನು ರಿಪೀಟ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ತುಂಬ ಜನರ ಮನಸ್ಸಲ್ಲಿದೆ ಅನಿಸುತ್ತೆ. ಯಾವುದೇ ಕಾರಣಕ್ಕೆ ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ಇದು ಹೊರಗಡೆ ಬರಬಾರ್ದು, ಅವ್ರ ಹೆಸರು, ಅವರ ವಿವರಣೆಗಳು, ಅವ್ರದ್ದು ಡೀಟೇಲ್ಸು, ಅವರ ಯಾ ಅವರು ಅಂದರೆ ಅವ್ರನ್ನ ಐಡೆಂಟಿಫೈ ಮಾಡೋಕ್ಕೆ ಸಾಧ್ಯ ಇರೋ ಯಾವುದೇ ಥರದ ಒಂದು ಡೀಟೇಲ್ ಹೊರಗಡೆ ಬರಬಾರ್ದು ಅಂತ ಕಾನೂನು ಇರೋದು. ಇದು ಸುಪ್ರೀಂ ಕೋರ್ಟ್ ತುಂಬ ಸ್ಪಷ್ಟವಾಗಿ ಹೇಳಿದೆ. ಮತ್ತು ಯಾರಾದರೂ ಯಾರ್ದಾದ್ರೂ ಹೆಸರು ಇಲ್ಲಾಂದರೆ ಏನಾದರೂ ಡೀಟೇಲ್, ಆ ಡೀಟೇಲಿಂದ ಹೇಗೆ ಅವ್ರಿಗೆ ಐಡೆಂಟಿಫೈ ಆಗುತ್ತೋ ಆ ಒಂದು ಡೀಟೇಲ್ ಹೊರಗಡೆ ಬಂದರೆ ಅದೇ ಒಂದು ಅಪರಾಧ ಅಂತ ಹೇಳಿರೋದು. ಸೊ ಆ ಥರ ಇರುವಾಗ ಇವು ಅವರ ಒಂದು ಪ್ರೈವಸಿ ಏನಿದೆಯೋ ಅದು ತುಂಬಾ ಮುಖ್ಯವಾಗಿರೋದು. ಅದನ್ನ ಯಾವುದೇ ಕಾರಣಕ್ಕೆ ಅವರ ಹೆಸರು, ಡೀಟೇಲ್ಸ್ ಯಾವುದು ಹೊರಗಡೆ ಬರಬಾರ್ದು ಅಂತ ಹೇಳೋದು ಒಂದು ತುಂಬ ಸ್ಪಷ್ಟವಾಗಿ ಕಾನೂನಿದೆ. ಸುಪ್ರೀಂ ಕೋರ್ಟು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೂರನೇದು, ಅವರ ಅವ್ರಿಗೆ ಬ ಒಂದು ಭಯದ ಒಂದು ಸಂದರ್ಭದಲ್ಲಿ, ಭಯದ ಒಂದು ಕಾರಣದಿಂದ ಹೊರಗಡೆ ಬಂದು ಬರೋಕ್ಕೆ ಒಂದು ಒಂದು ಡೌಟ್ ಇರ್ಬೋದು. ಇಲ್ಲ ಕಂಪ್ಲೇಂಟ್ ಕೊಡೋಕ್ಕೆ ನಾವು ಏನಾದರೂ ಬಂದರೆ ಥ್ರೆಟ್ ಇರ್ಬೋದು, ಇಲ್ಲಾಂದ್ರೆ ಬೇರೆ ಥರ ಒಂದು ಹರಾಸ್ಮೆಂಟ್ ಆಗ್ಬೋದು ಅಂತ ಮನಸ್ಸಲ್ಲಿರ್ಬೋದು. ಭಯದ ವಾತಾವರಣ ಏನಿದೆಯೋ, ವೆಂಕಟೇಶ್ ಅವರು ಅದ್ರ ಬಗ್ಗೆ ಮಾತಾಡಿದ್ರು, ಆ ಭಯದ ವಾತಾವರಣ ಇವತ್ತಿದೆ. ಆದರೆ ನಾವು ಕಾನೂನಲ್ಲಿ ನಾವು ನೋಡಬೇಕಾಗಿದ್ರೆ ಯಾರು ಕಂಪ್ಲೇಂಟ್ ಕೊಡ್ತಾರೋ ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ ಅಂತ ಒಂದು ಏನಿದೆ ಅದ್ರ ಪ್ರಕಾರ ನಡ್ಸ್ಕೋಬೇಕು. ಸೊ ಯಾರಾದರೂ ಕಂಪ್ಲೇನೆಂಟ್ ಇರಲಿ, ಇಲ್ಲಾಂದರೆ ಸಾಕ್ಷಿದಾರರು ಇರಲಿ, ಅವ್ರಿಗೆ ಸಂಪೂರ್ಣವಾಗಿ ರಕ್ಷಣೆ ಕೊಡಬೇಕು ಅಂತಲೇ ಒಂದು ಸ್ಪೆಸಿಫಿಕ್ಕಾಗಿ ಒಂದು ಸ್ಕೀಮ್ ಆಗಿದೆ. ಆ ಸ್ಕೀಮ್ ಪ್ರಕಾರ ಅವ್ರಿಗೆ ಯಾವುದೇ ಥರದ ಒಂದು ಥ್ರೆಟ್ ಇಲ್ಲದೆ, ಯಾವುದೇ ಥರದ ಒಂದು ತೊಂದರೆ ಇಲ್ಲದೆ ನೋಡ್ಕೊಳ್ಳೋದು ಜವಾಬ್ದಾರಿ ಇರೋದು ಸರ್ಕಾರದ್ದು. ಸೊ ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ ಅಂತ ಏನಿದೆಯೋ ಅದರ ಅಡಿಯಲ್ಲಿ ಅವ್ರಿಗೆ ಯಾವ್ದು ಯಾವುದೇ ಥರದ ಒಂದು ತೊಂದರೆ ಆಗದೇ ಇರೋ ಥರ ನೋಡ್ಕೋಬೇಕು ಅಂತ ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ ಹೇಳುತ್ತೆ.
ಅವರನ್ನು ಖಾಸಗಿಯಾಗಿ ಭೇಟಿಯಾಗಿ ಅವರ ಮನೆಗಳಲ್ಲಿ ಅಥವಾ ಅವರಿಗೆ ಅನುಕೂಲವಾಗಿರುವಂಥ ಪ್ರದೇಶದಲ್ಲಿ ಯಾವುದೇ ಠಾಣೆಯಲ್ಲದೆ ಅವರನ್ನು ಸ್ಟೇಟ್ಮೆಂಟ್ಗಳನ್ನ ರಿಕಾರ್ಡ್ ಮಾಡುವಂಥದ್ದು ಮತ್ತು ಅವರ ಸಾಕ್ಷ್ಯವನ್ನು ಪಡೆದುಕೊಳ್ಳುವಂಥದ್ದು, ಅವರ ದೂರನ್ನು ಪಡೆದುಕೊಳ್ಳುವಂಥದ್ದು ಮಾಡಲಾಗ್ತಾ ಇದೆ. ಆ ರೀತಿಯಾದಂಥ ಒಂದು ಅವರಿಗೆ ಒಂದು ಗೋಪ್ಯತೆ ಕಾಪಾಡುವುದು ಮೊದಲು ಮೊದಲುಗೊಂಡು ಅವರಿಗೆ ಒಂದು ರೀತಿ ರಿಅಶ್ಯೂರೆನ್ಸ್ ಇರುವಂಥದ್ದು ಮಾಡಲಾಗ್ತಾ ಇದೆ. ಆಮೇಲೆ ಅವ್ರಿಗೆ ಯಾವುದೇ ಕಂಪ್ಲೇಂಟ್ ಅವ್ರು ಬರೆದಿದ್ದನ್ನು ತೋರಿಸಿ ಅವರಿಗೆ ಅವ್ರ ಒಪ್ಪಿಗೆಯನ್ನು ಪಡೆದು ಮಾಡಲಾಗ್ತಾ ಇದೆ. ಅದೇ ರೀತಿಯಾಗಿ ಪ್ರತಿಯೊಂದು ಸ್ಟೇಟ್ಮೆಂಟನ್ನು ಕೂಡ one sixty four section one sixty four ಕೆಳಗಡೆಗೆ ಮ್ಯಾಜಿಸ್ಟ್ರೇಟ್ಗಳ ಮುಂದೆ ಇವರುಗಳ ಸ್ಟೇಟ್ಮೆಂಟನ್ನು ರಿಕಾರ್ಡ್ ಮಾಡಲಾಗ್ತದೆ. ಅದನ್ನು ಕೂಡ ತುಂಬ ಖಾಸಗಿಯಾಗಿ ಮಾಡ್ತಾಯಿದೆ. ಸೊ ಇದೆಲ್ಲ ಒಂದು ಒಂದು ತುಂಬ ಸಂತ್ರಸ್ತೆಯರ ಅನುಕೂಲವಾಗುವಂಥ ರೀತಿಯಲ್ಲಿ ಅವರಿಗೆ ಯಾವುದೇ ರೀತಿ ಹೆದರಿಕೆಯಾಗದಂತಹ ರೀತಿಯಲ್ಲಿ ತನಿಖೆಯನ್ನು ಮಾಡಲಾಗ್ತಾ ಇದೆ. ಅದೇ ರೀತಿ ಇದನ್ನು ಯಾವ ಯಾವ ಸಮಸ್ಯೆಗಳಿದೆ, ಯಾವ ಯಾವ ತೊಂದರೆಗಳಿದೆ, ಇಲ್ಲಿ ಈ ಸಂತ್ರಸ್ತರಿಗೆ ಒಂದು ದೊಡ್ಡ ಸಮಸ್ಯೆ ಇರುವಂಥ ನಾವು ಇದಕ್ಕೂ ಮುಂಚೆ ನಾವು ನಡೆದ ಮೀಟಿಂಗಲ್ಲೂ ಆಗಿ ಮಾತಾಡಿದಾಗಲೂ ಕೂಡ ಹೇಳಿದಂಥದ್ದು, ಆ ಪ್ರತಿಯೊಬ್ಬ ಸಂತ್ರಸ್ತೆಗೂ ಆ ಕುಟುಂಬದ ವಿಷಯ ಇದೆ. ತುಂಬ ಹೆಂಡತಿ, ಗಂಡ, ಮಕ್ಕಳು, ನೌಕರಿ, ಎಲ್ಲ ಬಂಧುಗಳು ಆಗಿರುವಂಥ ಅವಮಾನ, ಅದು ಹಿಂಸೆ ಅನ್ನುವಂಥದ್ದು ಈ ಪ್ರಕರಣದಲ್ಲಿ ಇವರು ಒಂದೇ ಅಲ್ಲದೆ ಅವರು ಇಡೀ ಕುಟುಂಬಗಳದರಲ್ಲಿ ನೋವನ್ನು ಅನುಭವಿಸಿದ್ದಾರೆ. ಅವ್ರಿಗೆ ಸಾಮಾಜಿಕವಾದಂಥ ಅವಮಾನಗಳನ್ನು ಅನುಭವಿಸ್ತಾ ಇದ್ದಾರೆ, ನಿತ್ಯವನ್ನು ಅನುಭವಿಸ್ತಾ ಇದ್ದಾರೆ. ಸೊ ಈ ನಿಟ್ಟಲ್ಲಿ ಯಾವ ರೀತಿ ನೋಡಬೇಕು ಅನ್ನುವಂಥದ್ರ ಬಗ್ಗೆ ಕೂಡ ನಾವು ಬರೀ ಒಂದು ಕೋರ್ಟು, ಕಾನೂನು, ಒಂದು ಕಂಪ್ಲೇಂಟ್ ಅನ್ನೋದಲ್ಲದೆ ಯಾವ ರೀತಿಯಲ್ಲಿ ನಾವು ಅದನ್ನ ನೋಡಬೇಕಾಗಿದೆ, ಯಾವ ರೀತಿಯಲ್ಲಿ ಸಹಾಯವನ್ನು ಒದಗಿಸಬೇಕಾಗಿದೆ ಅನ್ನುವಂಥ ರೀತಿಯಲ್ಲಿ ಒಂದಿಷ್ಟು ಯೋಚನೆ ಮಾಡಿದ್ದೀವಿ. ಮೊಟ್ಟ ಮೊದಲನೇದಾಗಿ ನಾವೊಂದು ತೀರ್ಮಾನ ಮಾಡಿದ್ದೀವಿ. ನಾವು ವಿಷಯದ ಮಹಿಳಾ ವಕೀಲರಿದ್ದಾರೆ ಇಲ್ಲಿ, ನಾವು ಇದ್ದೀವಿ, ಎಲ್ಲರೂ ಸೇರಿಕೊಂಡು ಈ ವಿಷಯದಲ್ಲಿರುವ ಸಂತ್ರಸ್ತರಿಗೆ ಪೂರ್ತಿಯಾದಂಥ ನಾ ನೆರವು ನೀಡಲಿಕ್ಕೆ ನಾವು ನಿಂತಿದ್ದೀವಿ. ನಾ ಸಾಮಾನ್ಯವಾಗಿ ಯಾವುದೇ ಒಂದು ಇಂಥ ಪ್ರಕರಣದಲ್ಲಿ ಒಬ್ಬ ಪ್ರಾಸಿಕ್ಯೂಟರ್, ಸರ್ಕಾರದ ಪರವಾಗಿ ಪ್ರಾಸಿಕ್ಯೂಟರ್ ಇರ್ತಾರೆ, ಅವರು ಸಂತ್ರಸ್ತರ ಪರವಾಗಿರುವಂಥ ವಕೀಲರಾಗಿರ್ತಾರೆ ಮತ್ತು ಆರೋಪಿಗೆ ಒಬ್ಬ ವಕೀಲರಿರ್ತಾರೆ. ಸಂತ್ರಸ್ತರಿಗೆ ಒಂದು ವೈಯಕ್ತಿಕವಾಗಿರುವಂಥ ಒಂದು ವಕಾಲತ್ತು ಮಾಡುವಂಥ, ಅವರಿಗೆ ಸಪೋರ್ಟ್ ಮಾಡುವಂಥ, ಅವರಿಗೆ ಪ್ರಕರಣದ ಬಗ್ಗೆ ತಿಳಿಸುವಂತಹ, ಪ್ರಕರಣದ ಒಂದು ಮೆಜಾರಿಟಿ ಜನಕ್ಕೆ ಯಾರಿಗೂ ಕೂಡ ಕೋರ್ಟ್ ಅಂದರೆ ಏನು, ಕೋರ್ಟಿನ ಪ್ರೊಸೀಜರ್ ಅಂದರೆ ಏನು, ಯಾವ ರೀತಿ ಕೇಸ್ ನಡೀಲಾಗ್ತಿದೆ ಇದ್ರ ಬಗ್ಗೆ ವಿವರಗಳು ಯಾವುದು ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಅದನ್ನು ತಿಳಿಸ್ಲಿಕ್ಕೆ ಮತ್ತು ಅವ್ರ ಜೊತೆ ಇರುವಂಥದ್ದು, ಯಾವುದೇ ಒಂದು ಪ್ರಕರಣದಲ್ಲಿ ಅವ್ರದ್ದು ತನಿಖೆಯಿಂದ ಮೊದಲುಗೊಂಡು ಅವರ ಒಂದು ಸಾಕ್ಷ್ಯ ಕೊಡುವ ತನಕ ಎಲ್ಲ ಸಮಯದಲ್ಲೂ ಅವ್ರ ಜೊತೆಗಿರುವಂಥದ್ದು, ಅವ್ರ ಗೌಪ್ಯತೆಗೆ ಸಪ್ ಸಹಾಯ ಮಾಡುವಂಥದ್ದು, ಅವರಿಗೆ ಒಂದಿಷ್ಟು ನೆರವು ನೀಡುವಂಥದ್ದು ಮಾಡುವ ವಕೀಲರ ಒಂದು ಒಂದು ಟೀಮನ್ನು ನಾವು ತಯಾರು ಮಾಡ್ಕೊಂಡಿದ್ದೀವಿ. ಇವತ್ತು ಅದರಲ್ಲಿ ಮೈತ್ರಿ ಇದ್ದಾರೆ, ಅವರು ಸಾಕಷ್ಟು ವರ್ಷಗಳ ಅನುಭವ ಇದೆ, ಇಂತಹ ಪ್ರಕರಣಗಳಲ್ಲಿ ಸಾಕಷ್ಟು ಅವರು ನಿಂತು ಕೆಲಸ ಮಾಡಿದ್ದಾರೆ ಕರ್ನಾಟಕದುದ್ದಕ್ಕೂ. ಇಂಥ ನಮ್ಮ ಟೀಮಲ್ಲಿ ಅವರು ತುಂಬ ಪ್ರಮುಖವಾದ ಪಾತ್ರ ನನಗೆ ಕಳೆದ ಆರು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ನಮಗೆ ತುಂಬಾ ಇನ್ಫ್ಯಾಕ್ಟ್ ಇದು ಆ್ಯಂಟಿ ಸಿ ಎ ಪ್ರಕರಣದ ಮೊದಲುಗೊಂಡು ಅವರು ಎದುರುಗಡೆ ನಿಂತು ಹೋರಾಟ ಮಾಡಿರುವಂಥದ್ದು ಇವತ್ತಿಗೂ ಕೂಡ ಅದು ಲಿಖಿತವಾಗಿದೆ. ಇನ್ಫ್ಯಾಕ್ಟ್ ಅವ್ರ ಮೇಲೆ ಹಲ್ಲೆ ಆಯಿತು ಹುಬ್ಬಳ್ಳಿನಲ್ಲಿ, ಅವ್ರ ಮೇಲೆ ಧಾರವಾಡದಲ್ಲಿ ಹಲ್ಲೆ ಆಯಿತು. ಆದ್ರೂ ಅವರು ಯಾವುದಕ್ಕೂ ಎದೆಗುಂದದೆ ಇಂಥ ಒಂದು ಪ್ರಕರಣದಲ್ಲಿ ಗಟ್ಟಿಯಾಗಿ ನಿಂತಿರುವಂಥದ್ದು ಮೈತ್ರಿ ಅವರಿದ್ದಾರೆ. ಅವರು ಈ ಒಂದು ಪ್ರಕರಣಕ್ಕೆ ಮಹಿಳೆಯರಿಗೆ ನಾನು ಸಹಾಯ ಮಾಡ್ತೀನಿ ಅಂತೇಳಿ ಅವರು ಬಂದಿದ್ದಾರೆ. ಅವರಲ್ಲದೆ ಇನ್ನೂ ಇವತ್ತು ನಮ್ಮ ಜೊತೆಗೆ ಬರಲಿಕ್ಕಾಗಿಲ್ಲ, ಇನ್ನೂ ಒಂದು ಐದಾರು ಜನ ಮಹಿಳಾ ವಕೀಲರಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ಅವರು ಬೇರೆ ಕಾರ್ಯಕ್ರಮಕ್ಕೆ ಇರೋದ್ರಿಂದ ಬರಲಿಕ್ಕಾಗಲಿಲ್ಲ. ಅವರೆಲ್ಲರೂ ಕೂಡ ಈ ಪ್ರಕರಣದಲ್ಲಿ ನಾವು ನಿಲ್ತೀವಿ ಅನ್ನುವಂಥದ್ದನ್ನು ಮಾಡಿದ್ದಾರೆ. ಸೊ ಹಾಗಾಗಿ ನಮಗೆ ಒಂದು ಮಹಿಳಾ ವಕೀಲರ ಒಂದು ಪಡೆಯೇ ನಮ್ಮಲ್ಲಿದೆ. ಜೊತೆಗೆ ನಾವಿದ್ದೀವಿ. ನಮ್ಮ ಒಂದು ಅನುಭವವನ್ನು, ನಮ್ಮ ಒಂದು ತ ಟೆಕ್ನಿಕಲ್ ಎಕ್ಸ್ಪರ್ಟೀಸ್ ಎಲ್ಲವುದನ್ನು ಕೂಡ ನಾವು ಇದರಲ್ಲಿ ಸಹಾಯವನ್ನು ನಾವು ಕೊಡ್ತೀವಿ. ಟ್ರಯಲ್ ಸಂಬಂಧಪಟ್ಟಂತೆ ಅನುಭವ, ದಶಕಗಳ ಅನುಭವ ಇರೋದ್ರಿಂದ ನಮ್ಮಲ್ಲಿ ಇಲ್ಲಿ ತುಂಬಾ ಹಿರಿಯ ವಕೀಲರು ಕೂಡ ಇವತ್ತು ನಮಗೆ ಇದ್ರ ಜೊತೆಗೆ ಸಹಾಯ ಮಾಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ನಾವು ಕಾರ್ಯಕ್ರಮ ಮಾಡಿದಾಗ ನಮ್ಮಲ್ಲಿ ಸಿ ಎಚ್ ಹನುಮಂತರಾಯ ಅವರು ಕೂಡ ನಾನು ನಿಮ್ಮ ಜೊತೆಗೆ ಇರ್ತೀವಿ ವೆಂಕಟೇಶ್ ಅಂತ ಹೇಳಿದ್ದಾರೆ. ನಮ್ಮ ಇಡೀ ಟೀಮ್ ಜೊತೆಗೆ ವಿಮಲಾ ಅವರಿಗೆ ಮತ್ತೆಲ್ಲರಿಗೂ ಕೂಡ ಅವ್ರು ತಿಳಿ ಹೇಳಿ ಅವರು ನಾನು ನಿಮ್ಮ ಜೊತೆಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹೀಗಾಗಿ ಒಂದು ಒಂದು ಅದ್ಭುತವಾದಂಥ ವಕೀಲರ ಒಂದು ಟೀಮ್ ಮಾಡಲಾಗಿದೆ ಸಂತ್ರಸ್ತರ ಸಪೋರ್ಟ್ಗಾಗಿ. ಸೊ ಹಾಗಾಗಿ.